To the point. Welcome back. Satish sir, have we lost the chance sir? ಅಂದ್ರೆ ಜನ ಕೇಂದ್ರಿತ, ವಿಷಯ ಕೇಂದ್ರಿತ, ವಿಷಯ ಆಧಾರಿತ ಮತಯಾಚನೆ, ಮತದಾನದ ಆ ಒಂದು ಅವಕಾಶನ ಆಲ್ಮೋಸ್ಟ್ ಕಳ್ಕೊಂಡ್ಬಿಟ್ಟಿದೀವ ಅಥವಾ ಕಳ್ಕೊಂಡೇ ಬಿಟ್ವಾ?
ಈಗ ನಿನ್ನೆ ತನಕ ಚುನಾವಣೆ ಡಿಕ್ಲೇರ್ ಆಗಿ ಒಂದು ತಿಂಗಳಾಯ್ತು. ಈಗ ನಿನ್ನೆ ತನಕ ಆ ಥರನೇ ಇತ್ತು, ಸಂಪೂರ್ಣವಾಗಿ ವಿಷಯಗಳ ಮೇಲೆ ಕರ್ನಾಟಕ ಚುನಾವಣೆ ಆಗ್ತಾ ಇತ್ತು. ಯಾಕೆಂದರೆ BJPಯವರಲ್ಲಿ ಲಾಸ್ಟ್ ಇಯರ್ ಏನೇನು ಇಶ್ಯೂ ಮಾಡಿದ್ರು, ಹಿಜಾಬು ಹಲಾಲು ಇವೆಲ್ಲ ಯಾವುದೂ ಪ್ರಚಾರಕ್ಕೆ ಬಂದಿರಲಿಲ್ಲ. ಅದ್ರ ಬಗ್ಗೆ BJPಯವರು ಮಾತಾಡ್ತಾ ಇರಲಿಲ್ಲ, ಬೇರೆಯವರು ಮಾತಾಡಿದ್ರು ಅವರು ಇದು ವಿಷಯ ಅಲ್ಲ ಚುನಾವಣೆಗೆ ಸಂಬಂಧಪಟ್ಟಿದ್ದು ಅವರೇ ಹೇಳ್ತಾ ಇದ್ರು. ಆಮೇಲೆ ಕಾಂಗ್ರೆಸ್ ಅವರು ಆ ವಿಷಯದ ಬಗ್ಗೆ ಮಾತಾಡ್ತಾ ಇರೋದು, JDS ಅವರು ಮಾತಾಡ್ತಾ ಇರಲಿಲ್ಲ. ಮೂರು ಜನ ಡೆವಲಪ್ಮೆಂಟ್ ವಿಷಯಗಳ ಮೇಲೆ ಚುನಾವಣೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ರು ಅಥವಾ ಬೇರೆ ಏನಾದರೂ ಸಂಬಂಧಪಟ್ಟ ವಿಷಯಗಳು. ಈ ವಿಷಯ ಬಂದಿರಲಿಲ್ಲ. ನಿನ್ನೆಯಿಂದ ಸ್ಟಾರ್ಟ್ ಆಗಿರೋದು ವಿಷಯಾಂತರ, ಆಯಿತಾ? ವಿಷಕನ್ಯೆ ಹಾವು ಅನ್ನೋದಲ್ಲ. ಈಗ ಇದು ಎಷ್ಟು ದಿನ ಮುಗಿಯುತ್ತೆ ಅಂತ ಗೊತ್ತಿಲ್ಲ. ಇನ್ನು ಪ್ರಚಾರಕ್ಕಿರೋದು ಕೇವಲ ಒಂದು ವಾರ ಬಾಕಿ ಅಷ್ಟೇ. ಮತ್ತು ಪ್ರಚಾರ ಇಂಟೆನ್ಸಿಫೈ ಆಗೋದು ಲಾಸ್ಟ್ ಒಂದು ವೀಕಲ್ಲಿ.
ಹಾಂ
ಆ ಸಂದರ್ಭದಲ್ಲಿ ಈ ರೀತಿ ಮಾತುಕತೆ ಬಂದಿರೋದ್ರಿಂದ ಇದೇ ನಡ್ಕೊಂಡು ಹೋಗ್ಬಿಟ್ರೆ ಇನ್ನು ವೋಟ್ ದಿನದ ತನಕ ಮೇ 10ನೇ ತಾರೀಕು ತನಕ ಇದೇ ನಡೆಯುತ್ತೆ, ಇನ್ನು ಬೇರೆ ಏನೂ ನಡೆಯಲ್ಲ. ಇದರಿಂದ ಯಾರಿಗಾದರೂ ಲಾಭ ಆಗಲೇಬೇಕು ಜನ ಇದ್ರ ಮೇಲೆ ವೋಟ್ ಹಾಕಿದರೆ,
ಅಲ್ವಾ ಅಲ್ವಾ? ಅಲ್ಲಿಗೆ ಸರ್ ನನ್ನ ಎರಡನೇ ಪ್ರಶ್ನೆ, ಇನ್ಫ್ಯಾಕ್ಟ್ ಬಂದ್ಬಿಡ್ತೀನಿ ಸರ್, ಒಂದು ರೌಂಡ್ ತೊಗೊಂಡ್ಬರ್ತೀನಿ. ನಾಗೇಂದ್ರ ಅವರೇ ನೀವೇ ಹೇಳಿ, ಜನ ಕೇಂದ್ರಿತ, ನೀವು ಅವಾಗಲೇ ಹೇಳಿದ್ರಲ್ಲ ಎರಡೂ ರಾಷ್ಟ್ರೀಯ ಪಕ್ಷಗಳು ವಿಷಯಗಳಿಂದ ದೂರ ಉಳಿದು ಬಿಟ್ಟಿದ್ದಾರೆ ಅಂತ, ನೀವು ಹತ್ರ ಉಳಿದಿದ್ರಲ್ಲ, ಆದರೆ ನಿಮ್ಮ ಮಾತನ್ನ ಕೇಳುವಂತ ಮನಸ್ಥಿತಿ ಈ ರಾಜ್ಯದಲ್ಲಿ ಇವತ್ತು ಉಳೀತಾ? ಈ ಹೇಳಿಕೆಗಳಿಂದ ಒಂದು ದಿಕ್ಕನ್ನೇ ಬದಲಾಯಿಸ್ದಂಗೆ ಆಗ್ಲಿಲ್ವಾ?
ನಿಮಗೆ ಇವತ್ತು ನಮಗೆ ಸ್ವತಂತ್ರ ಬಂದು 75 ವರ್ಷಗಳಾಯಿತು. ಭಾರತ ಎರಡೂ ರಾಷ್ಟ್ರೀಯ ಪಕ್ಷಗಳು ಹೇಳ್ತವೆ ಇವತ್ತು ಈ ದೇಶದಲ್ಲಿ ನಾವು ಎಲ್ಲೋ ಒಕ್ಕೂತಿದ್ದೀವಿ, ವಿಶ್ವಮಟ್ಟದಲ್ಲಿ ಗುರುತಿಸ್ಕೋತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದಾರೆ. 75 ವರ್ಷಗಳ ಕಳೆದ ನಂತರ ಇವತ್ತು ಇಂಥ ಡಿಬೇಟಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ ಅಂತಂದರೆ ನಮಗೆ ನಾವೇ ತಲೆ ತಗ್ಗಿಸ್ಬೇಕಾಗ್ತದೆ. ಎಲ್ಲಿದ್ದೀವಿ ನಾವು ಹಾಗಾದರೆ? ಏನು ಮಾಡ್ತಾ ಇದ್ದೀವಿ? ಅವ್ರು ಈಗ ತಾನೇ ಏನು mallikarjun kharge ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅದಕ್ಕೆ ವಿರುದ್ಧವಾಗಿ ಯತ್ನಾಳ್ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ವಕ್ತಾರರು ಒಂದು ಮಾತನ್ನು ಹೇಳ್ತಾರೆ, BJPಯವರು ಹೇಡಿಗಳು ಅಂತ ಹೇಳಿ. ಆದರೆ ಇನ್ನೊಂದು ವಿವಾದ ಸೃಷ್ಟಿ ಮಾಡ್ತಾ ಇರ್ತಾರೆ. ಇವರಿಗೆ ಯಾವುದೇ ಕಾರಣಕ್ಕೂ ದೇಶದ ಬಡ ಜನತೆ ಬಗ್ಗೆ ಗೌರವ ಇಲ್ಲವೇ ಇಲ್ಲ, ಇವತ್ತಿನವರೆಗೂ ಗೌರವ ಇಲ್ಲವೇ ಇಲ್ಲ. ಹಾಗಿದ್ದಿದ್ರೆ ಏನಾದರೂ ಇವತ್ತಿಂಥ ಸಂದರ್ಭಕ್ಕೆ ನಾವು ಇಂಥ ಡಿಬೇಟ್ಗೆ ನಾವು ಬರ್ತಾ ಇರಲಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಬೋದಾಗಿತ್ತು. ಒಂದು ಮಾತು ಹೇಳ್ತಿದ್ದೀನಿ, ಬೇರೆ ಇರ್ತಿತ್ತು.
ಅಲ್ಲ, ಚರ್ಚೆ ವಿಷಯ ಬೇರೆ ಇರ್ತಿತ್ತು
ಇನ್ನೊಂದು ಮಾತು ನಿಮ್ಗೆ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಆಡಿರೋ ಮಾತನ್ನು ಹೇಳ್ಬಿಟ್ಟು ಕ್ಷಮೆ ಕೇಳ್ತೀನಿ ಅಂತಂದ್ರೆ ಯಾರಾದರೂ ಒಪ್ತಾರೆ ಇವತ್ತಿನ ಸಮಾಜದಲ್ಲಿ? ಯಾಕೆ ಆಡೋವಾಗ ನಿಮ್ಗೆ ಗಮನ ಇರ್ಲಿಲ್ವಾ? ಈ ದೇಶದಲ್ಲಿ ನೀವು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಈ ಮಾತನ್ನು ಮಾತಾಡಬಾರ್ದ, ಮಾತಾಡ್ಬೇಕಂತಕ್ಕಂಥ ಜ್ಞಾನ ನಿಮಗಿಲ್ವಾ? ಹಾಗಾದ್ರೆ
ಅಲ್ಲಿಗೆ ಭವ್ಯ ಏನ್ ಗೊತ್ತಾ, ದೊಡ್ಡತನ ವಿಷಾದ ವ್ಯಕ್ತಪಡಿಸೋದ್ರಲ್ಲಿ, ಮುತ್ಸದ್ದಿತನ ಏನ್ ಗೊತ್ತಾ, ವಿಷಾದ ವ್ಯಕ್ತಪಡಿಸುವಂತ ಮಾತು ಆಡದೇ ಇರೋದೇ ಮುತ್ಸದ್ದಿತನ. That is why we hold Khargeji in such great admiration. ನಾವು ಇವತ್ತವರೆಗೂ ಅವ್ರನ್ನ ಒಬ್ಬ ದಲಿತ ಸಮುದಾಯದ ನಾಯಕ ಅಂತ ನೋಡ್ಲೇ ಇಲ್ಲ ಈ ರಾಜ್ಯ. ಅವರೊಬ್ಬ ನಾಯಕ ಅಷ್ಟೇ ಅಂತ ಒಬ್ಬ ವರ್ಚಸ್ವಿ ಅನುಭವಿ ನಾಯಕನಿಂದ ಮಾತು ಬಂದ್ಬಿಡ್ತು. ಪ್ರಶ್ನೆ ಇವತ್ತೇನ್ ಗೊತ್ತಾ, ಒಂದು ರಿಮೋಟ್ ಕಂಟ್ರೋಲ್ ಅಲ್ಲ ಅಂತ ತೋರ್ಸ್ಕೊಳ್ಳೋದಕ್ಕೆ ಖರ್ಗೆ ಅವ್ರಿಗೆ ಮಾತಾಡಿದ್ರು, ಅಥವಾ ಇದು ರಿಮೋಟ್ ಕಂಟ್ರೋಲ್ ಎಫೆಕ್ಟೇ ಅಂತ? ಪ್ಲೀಸ್.
ಸರ್, ಈ ಟ್ವಿಸ್ಟ್ ಯಾಕೆ ಕೊಡ್ತಾ ಇದ್ದೀರಾ ನೀವು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ಅಲ್ಲ, ನಾನ್ ಕೊಡೋದಲ್ಲ, ಪ್ರಶ್ನೆ ಕೇಳ್ತಿರೋದು ಅಲ್ಲಿ ರಿಮೋಟ್ ಕಂಟ್ರೋಲು.
ಇಲ್ಲ, ಈ ಒಂದು ಪ್ರಶ್ನೆನೇ ಬರೋದಿಲ್ಲ. ಅವರು ಚುನಾಯಿತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು, ಚುನಾಯಿತರು. ಬೇರೆ ಪಕ್ಷದಲ್ಲಿ ಇದು ನಡೆಯೋದಿಲ್ಲ. ನಮ್ಮ ಪಕ್ಷದಲ್ಲಿ ಚುನಾಯಿಸಿ
ಹಾಗಾದ್ರೆ ಜವಾಬ್ದಾರಿ ಇರ್ಲಿಲ್ವಾ?
ಅಲ್ಲ ಅಲ್ಲ
ಮುಗಿಸ್ತೀನಿ, ಒಂದ್ ನಿಮಿಷ ಇರಿ,
ಹಾಗಾದ್ರೆ ಜವಾಬ್ದಾರಿ ಇರ್ಲಿಲ್ವಾ?
ಅಲ್ಲ, ಒಂದ್ ನಿಮಿಷ
ನೀವು
ಈಗ
ನಾಗೇಂದ್ರ ಅವರೇ, ನೀವು ಹೇಳಿದ್ರಿ.
ಮಾತಾಡಾಯ್ತು ಇರಿ.
ನೀವು ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದೀರಾ,
ನಾಗೇಂದ್ರ ಅವರೇ, ನಾಗೇಂದ್ರ ಅವರೇ,
ರಿಮೋಟ್ ಅಂದಿದ್ಕೆ ಹೇಳ್ತಾ ಇದ್ದೀನಿ,
ಹೇಡಿಗಳು ಅಂತಕ್ಕಂಥ ಮಾತು ನೀವು ಬಳಕೆ ಮಾಡ್ತಾ ಇದ್ದೀರಾ ವೇದಿಕೆಯಲ್ಲಿ.
ಅಲ್ಲ, ನಾಗೇಂದ್ರ ಅವರೇ,
ರಿಮೋಟ್ ಅಂದಿದ್ಕೆ ಹೇಳ್ತಿದ್ದೀನಿ.
ಹಾಗಾದ್ರೆ ಅದ್ರ ಬಗ್ಗೆ ನೀವು ಮಾತಾಡ್ಬೇಕಾಗ್ತದೆ.
ನೀವು ಹೇಳಿದಿರಿ.
ಹಾಗಾದ್ರೆ
ನಾಗೇಂದ್ರ ಅವರೇ ಹೇಳಿ ಬಿಡಿ, ಅವ್ರು ಹೇಳಿ, ಮೇಡಮ್ ಹೇಳಿ, ಮೇಡಮ್ ಹೇಳಿ, ಮೇಡಮ್ ಹೇಳಿ.
ದೇಶಾದ್ಯಂತ PCC ಮೆಂಬರ್ಗಳು, AICC ಮೆಂಬರ್ಗಳು, ಡೆಲಿಗೇಟ್ಸ್ಗಳು ಆಯ್ಕೆ ಮಾಡಿದಂತಹ ನಮ್ಮ ಅಧ್ಯಕ್ಷರವರು.
ಆಯ್ತು.
ಸೊ ಈ ರಿಮೋಟೋ ಗಿಮೋಟೋ ಇದೆಲ್ಲ ಯೂಸ್ ಮಾಡೋದು ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ. ನನ್ನ ಅಭಿಪ್ರಾಯ ಅಲ್ಲ, ದೇಶದ ಅಭಿಪ್ರಾಯ. ಅವ್ರ ಬಗ್ಗೆ ಬರೀ ಕರ್ನಾಟಕದಲ್ಲ, ದೇಶಾದ್ಯಂತ ಒಳ್ಳೆಯ ಅಭಿಪ್ರಾಯ ಇದೆ. ಸೊ ರಿಮೋಟ್ ಗಿಮೋಟ್ ಇದೆಲ್ಲ ತಪ್ಪಾಗುತ್ತೆ.
ಅಲ್ಲ, ಅದು ನೀವು ಕೇಳೋರ್ಗೆ ಹೇಳಿ ಅಷ್ಟೇ.
ಅವರು ಯೂಸ್ ಮಾಡಿದಂತಹ, ಹೌದು ಯೂಸ್ ಮಾಡಿರ್ಬೋದು ಆ ಒಂದು ಪದಗಳನ್ನ, ಅದಕ್ಕೆ ಅವ್ರ ಆಚೆ ಬಂದು ವಿಷಾದ ವ್ಯಕ್ತಪಡಿಸಾಯ್ತು. ಅದರಲ್ಲಿ ದೊಡ್ಡತನ ಕಾಣೋದು, ಅದರಲ್ಲಿ ಧೀರತನ ಕಾಣೋದು. ನಾನ್ ಹೇಳಿದಷ್ಟೇ.
ತಪ್ಪೊಪ್ಪಿಗೆಯಲ್ಲೂ ಒಂದು ಧೀರತನ ಇದೆ.
ಯಾವತ್ತು ನೀವ್ ಹೇಳ್ತಿರೋದು
Fair enough, fair enough, why not?
ಕೆಲವು ಮಾತು ಈ ಧೀರತನ ಇವು ಮಾತಾಡಬೇಡಿ ಮೇಡಮ್, ದಯವಿಟ್ಟು.
ನಾವು ಡಿವಿಯೇಟ್. ಸ್ವಲ್ಪ ಇರಿ ಇರಿ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ಅಲ್ಲ ಅಲ್ಲ, ಅಂದ್ರೆ
ಏನೇನೋ ನೀವು
ಇರಿ, ಒಂದ್
ಅವ್ರು ಹೇಳ್ತಿರೋದು
ಈ ವಿಷಯಕ್ಕೆ ನಾನು ಒಪ್ಪೋದು.
ನಿಮಿಷ ಇರಿ, ಮುಗಿಸ್ತೀನಿ ರೀ.
ನೀವು ಹೇಳಿದ್ದೆಲ್ಲ ಕೇಳಕ್ ನಾವು
ನೀವು ಮಾತಾಡ್ದಾಗ
ಅಲ್ಲ, ಅದನ್ನ
ಕೂತಿಲ್ಲ ಇಲ್ಲಿ.
ನಾನು ಮಾತಾಡಿಲ್ಲ,
ಅಲ್ಲ ಮೇಡಮ್,
ನೀವು ಹೇಳಿದ್ದೆಲ್ಲ ಕೇಳಕ್ ನಾನು ಇಲ್ಲಿ ಕೂತ್ಕೋತಾ
ಕೇಳಿಸ್ಕೊಳ್ಳಿ.
ನಾಗೇಂದ್ರ ಅವರೇ, ನಾಗೇಂದ್ರ ಅವರೇ,
ಇಲ್ಲ. ಯಾವ ಧೀರತನ, ಯಾವ್ದು ಧೀರತನ ಅಂತಕ್ಕಂಥ ಹೇಳಿ.
ಇವತ್ತು ಕೂಡ
ನಾನು ಹೇಳಿದ್ದನ್ನ ಹೇಳೇ ಇಲ್ಲ ಅಂತ
ಅಲ್ಲಲ್ಲ,
ಅಲ್ಲ ಅಲ್ಲ,
ಹೇಳೋದು ಧೀರತನ.
ಧೀರತನ ಅಂತಕ್ಕಂಥ ಮಾತು ಉತ್ತರ ಕೊಡಿ ನೀವು.
ನಾಗೇಂದ್ರ ಅವರೇ, ಹಂಗಲ್ಲ ಹಂಗಲ್ಲ ಹಂಗಲ್ಲ,
ಯಾವ ಧೀರತನ ಹಾಗಾದ್ರೆ?
ಒಂದು ಮಹಿಳೆನ ತುಚ್ಛವಾದ ಪದಗಳನ್ನ ಯೂಸ್ ಮಾಡಿ ಅದ್ರ ಬಗ್ಗೆ ವಿಷಾದನ್ನು ವ್ಯಕ್ತಪಡಿಸ್ತಾ ಇರೋದು ಹೇಳಿತನ. ಅದು ನರೇಂದ್ರ ಮೋದಿ ಅವ್ರಿಗಿದೆ ಅಂತ ನಾನು ಹೇಳ್ತೀನಿ.
ಒಂದು ಮಾತನ್ನ ಅವ್ರು
ಅಲ್ಲ
ಅದು ಬಿಡಿ, ಇವಾಗ ನಾನು ಹೇಳ್ತಾ
ಮಾಡ್ತಾ ಇರ್ತಾರೆ, ನೀವು ಮಾಡ್ತಾ ಇದ್ದೀರ ಹಾಗಾದ್ರೆ?
ಅಲ್ಲ ಅಲ್ಲ, ಒಂದ್ ನಿಮಿಷ
ಇರೋದು,
ಅವ್ರು ಮಾಡ್ತಾ ಇರ್ತಾರೆ, ನೀವು ಹೇಳ್ತಾ ಇದ್ದೀರ ಹಾಗಾದ್ರೆ?
ನಾಗೇಂದ್ರ ಅವರೇ, ಅವ್ರು ಪೂರ್ತಿ ಹೇಳಿ, ಆಮೇಲೆ ನೀವು ಮಾತಾಡಿರಂತೆ, ನೀವು ಮಾತಾಡಿ.
ನಾನು ಪೂರ್ತಿ ಮುಗಿಸ್ತೀನಿ.
ಅಲ್ಲ ಮೇಡಮ್, ಇವಾಗ
ಇದುವರೆಗೂ ಏನು ಅಭಿವೃದ್ಧಿಯ ಚುನಾವಣೆ ನಡೀತು, ಇನ್ನು ಮುಂದೇನು ಅದೇ ನಡೆಯುತ್ತೆ. ಯಾಕೆ ಅಂದ್ರೆ ನಾನ್ ಹೇಳ್ದಂಗೆ ಇದು ಉತ್ತರ ಭಾರತದ ರಾಜ್ಯ ಅಲ್ಲ. ಇಲ್ಲಿ ಜನ ಅನುಭವಿಸಿದ್ದಾರೆ ಈ ಒಂದು ಸರ್ಕಾರದ ವೈಫಲ್ಯತೆ, ಈ ಒಂದು ಸರ್ಕಾರದಿಂದ ಭ್ರಷ್ಟತೆಯಿಂದ, ಭ್ರಷ್ಟಾಚಾರ ಏನು ಪ್ರತಿಯೊಂದು ಮಿನಿಸ್ಟ್ರಿಲೂ ನಡೀತು. ಇದು ಜನರನ್ನ ಬೆಲೆ ಏರಿಕೆ ಇರ್ಬೋದು, ನಿರುದ್ಯೋಗ ಇರ್ಬೋದು, ಇದು ಜನರ ಜೀವನಗಳನ್ನ ಮುಟ್ಟಿದೆ. ಇವತ್ತು ಇದು ಬಂದು ಮೋದಿ ಅವರು ದೇವ್ರು ಅದು ಇದು ಅಂತ ಇವ್ರು ಏನೇ ಹೇಳಿದ್ರು ಜನ ತಮ್ಮ ಜೀವನದ ಬಗ್ಗೆನೇ ಕರ್ನಾಟಕದಲ್ಲಿ ಯೋಚನೆ ಮಾಡಿ ಚುನಾಯಿಸೋದು ಇಲ್ಲ. ಹೇಳಿ, ಯಡಿಯೂರಪ್ಪನವರು ನಮ್ಮ ರಾಜ್ಯದ ದೊಡ್ಡ ಮಟ್ಟದ ಲೀಡರ್, ಅವ್ರ ಕಡೆಗಾಣಿಸಿದಾರಲ್ಲ, ಅದ್ರ ಮೇಲೆ ಚುನಾವಣೆ ನಡೆಯುತ್ತೆ ಅಂತ ನಾನು ಹೇಳ್ತೀನಿ. ಒಬ್ರು ಹೋರಾಟಗಾರರು ಇಲ್ಲ, ನೀವ್ ಹೇಳ್ತಿದ್ದೀರಲ್ಲ, ನೀವೇನಂದ್ರಿ ವೋಟು ಇದ್ರ ಮೇಲೆ ಡಿಸೈಡ್ ಆಗುತ್ತೆ ಅಂದ್ರಲ್ಲ.
ಎಲ್ಲಿಂದ ಎಲ್ಲಿಗೆ ಹೋದ್ರಿ ಭವ್ಯ ಅವರು? ಅಲ್ಲ, ಎಲ್ಲಿಂದ ಎಲ್ಲಿಗೆ ಹೋದ್ರಿ ಭವ್ಯ ಅವರು?
ಇಲ್ಲ, ಕರ್ನಾಟಕದ ಜನತೆ ಲೋಕಲ್ ಲೀಡರ್ಸ್ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾರೆ ಅಂತ ನನ್ನ ಅನಿಸಿಕೆ.
ಆಗತ್ತಾ ಅಂತ ಕೇಳ್ತಾ ಇದ್ದೀನಿ. ಅಲ್ಲ, ನಿಮ್ಮ ಅನಿಸಿಕೆಗೆ ಇದು ಮುಕ್ತ ವೇದಿಕೆ, ನಿಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ, ಅದಕ್ಕೆ ಕರೆದಿರೋದು.
ಚುನಾವಣೆ ನಡೆದ್ರೆ ಅದ್ರ ಮೇಲೆ ನಡೆಯುತ್ತೆ ಹೊರತು ಇದ್ರ ಮೇಲಲ್ಲ. ಅಭಿವೃದ್ಧಿ ಮೇಲೇನೆ ಚುನಾವಣೆ ನಡೆಯೋದು. ಯಾಕೆಂದ್ರೆ ಕರ್ನಾಟಕದ ಜನತೆ ಬೇರೆ ರಾಜ್ಯಗಳ ತರ ಎಲ್ಲಿ ಇವ್ರು ಹೋಗ್ಬಿಟ್ಟು ಕೋಮು ಗಲಭೆ ಬಗ್ಗೆ ಸ್ಟೇಟ್ಮೆಂಟ್ಗಳು ಮಾಡಿ ಎಲೆಕ್ಷನ್ ಗೆದ್ರು ಆ ತರ ಮಾಡೋರಲ್ಲ.
ಮೇಡಮ್, ಮೇಡಮ್ ನನಗೆ ಮೇಡಮ್ ಈ ರಾಜ್ಯದ ನಾಗರಿಕನಾಗಿ ನನಗೆ ಖಂಡಿತ ನನ್ನ ನಿರೀಕ್ಷೆ ಇರೋದೇ ಅದು, ಜನಕೇಂದ್ರಿತ ವಿಷಯ ಬಗ್ಗೆನೇ ಚುನಾವಣೆ ನಡಿಬೇಕು.
ಇವರ ಜನರ ಪ್ರತಿಯೊಬ್ರು ಸರ್, ನೀವ್ ಹೇಳ್ದಂಗೆನೆ ನಿಮ್ಮ ಹಾಗೆ ಪ್ರಬುದ್ಧರಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಇದ್ರ ಮೇಲೆ ಚುನಾವಣೆ ನಡೆಯೋಕ್ ಬಿಡಲ್ಲ.
ಆದರೆ ಪ್ರಬುದ್ಧತೆ ಜೊತೆಗೆ
ಎಷ್ಟೇ ಮೀಡಿಯಾಲಿ ಡಿಸ್ಕಷನ್ ಆದ್ರೂ, ಎಷ್ಟೇ ಅವರೆಲ್ಲ ಜಸ್ಟಿಫಿಕೇಶನ್ ಕೊಟ್ಕೊಂಡ್ರು, ಜನರ ಜೀವನದ ಮೇಲೆ ಆಗಿದೆಯಲ್ಲ ಪರಿಣಾಮ, ಜನರ ಜೀವನದ ಮೇಲೆ ಜಸ್ಟಿಫಿಕೇಶನ್ ಯಾವಾಗ ಕೊಟ್ರು?
ಜಸ್ಟಿಫಿಕೇಶನ್ ಕೊಡ್ತಿರೋರು ಯಾರು ಇವತ್ತು? ಕಾಂಗ್ರೆಸ್ ಅಲ್ವಾ ಜಸ್ಟಿಫಿಕೇಶನ್?
ಕ್ಲಾರಿಫೈ ಮಾಡಿ. ವಿಷಾದ ವ್ಯಕ್ತಪಡಿಸೋದಕ್ಕೂ ಜಸ್ಟಿಫಿಕೇಶನ್ಗೂ ಡಿಫ್ರೆನ್ಸ್ ಇದೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ.
ಯಾರು ಜಸ್ಟಿಫೈ ಮಾಡ್ಕೊಂಡಿಲ್ಲ ಇಲ್ಲಿ. ಜಸ್ಟಿಫೈ ಮಾಡ್ಕೋತಿರೋದವರು ಕ್ರಿಯೆಗೆ ಪ್ರತಿಕ್ರಿಯೆ ಅಂತ.
ಆಯ್ತು ಆಯ್ತು ಆಯ್ತು,
ನಾವು ಜಸ್ಟಿಫೈ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದು ಇಲ್ಲ.
ನಾನು ಹಂಗೆ ರಿಯಾಕ್ಟ್ ಮಾಡ್ಬೋದು ಮೇಡಮ್.
ಆದ್ರೆ ಇಲ್ಲಿ ಚುನಾವಣೆ ನಡೆಯೋದೇ ಅಭಿವೃದ್ಧಿ
ಬಂದೆ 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 ಮೋಹನ್ ಮೋಹನ್
ನನಗೊಂದು ಅವಕಾಶ ಕೊಡಿ ಸರ್,
ಮೇಲೆ. ಯಾಕೆಂದ್ರೆ
ನಾಗೇಂದ್ರ ನಿಮ್ಮ ಹತ್ರ ಬಂದೇ ಬರ್ತೀನಿ,
ಅವಕಾಶ ಕೊಡಿ.
ಕರ್ನಾಟಕದ ಜನತೆಗೆ ಮೋದಿ ಅವರ ವೇವು ಗೀವೆಲ್ಲ ಕರ್ನಾಟಕದಲ್ಲಿ ಈ ಸಲ
ಒಂದ್ ನಿಮಿಷ ಇರಿ.
ಅಲ್ಲ, ಇದು ಯಾಕೋ
ನಡೆಯೋದಿಲ್ಲ.
ಅಲ್ಲ, ಮೋದಿ ಅನ್ನೋ ವೇವ್ ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ, ನಾನು ಹೇಳ್ತಾ ಇದ್ದೀನಿ.
KPCC stage ಕಂಡಂಗೆ ಕಾಣಿಸಿದೆ ನನಗೆ, ಬರೀ ಭಾಷಣ
ನೀವು ಸ್ಟಾರ್ಟ್ ಮಾಡಿದ್ದೆ
ಮೋಹನ್ ಅವ್ರು
ನಡೀತಾ ಇದೆ.
ಹಾಗಲ್ವಾ, ಅವ್ರ ವಿರುದ್ಧ ಹೋದ್ರೆ ತಕ್ಷಣ
ಹೇಳಿ, ಮೋಹನ್ ಹೇಳಿ, ಮೋಹನ್ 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 ಏನ್ ಗೊತ್ತಾ?
ನೋಡಿ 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 ನಿಖಿಲ್, ನೋಡಿ ಅವರು ಆಗ್ಲಿಂದ ಅದೇ ಇದನ್ನೇ ನಾನು ಹೇಳೋದು, ಕಾಂಗ್ರೆಸ್ ಅವರು ಬ್ರಿಟಿಷ್ ಮನಸ್ಥಿತಿ, ಉತ್ತರ ಭಾರತ ಅನ್ನೋದು ದಕ್ಷಿಣ ಭಾರತ ಅನ್ನೋದು, ಗುಜರಾತ್ ಅನ್ನೋದು ಮಧ್ಯಪ್ರದೇಶ ಅನ್ನೋದು, ಆಯ್ತಲ್ಲ?
ವೋಟ್ ಚೇಂಜ್ ಆಗತ್ತೆ ಅಂತ. ಬ್ರಿಟಿಷ್ನವ್ರನ್ನ ಓಡಿಸಿದ್ ನಾವು, ಅವರಿಗೆ ಸೇವೆ ಮಾಡ್ಕೊಂಡಿದ್ದವರು ಬಿಜೆಪಿ ಪಕ್ಷದ ಪೂರ್ವಜರು.
ಬರೀ ಈ ತರ ಇರಿ ಮೇಡಮ್, ಸ್ವಲ್ಪ ಮಧ್ಯದಲ್ಲಿ ಬಾಯ್ ಹಾಕ್ಬೇಡಿ madam.
Madam madam okay madam madam
You
British ಅವ್ರನ್ನ ಹೋರಾಟ
he said it
are said you are educated
ಮಾಡಿ ಓಡಿಸಿದವ್ರು ನಾವು.
madam, you come back, you can.
person, ಮಧ್ಯದಲ್ಲಿ ಬಾಯ್ ಹಾಕ್ಬಾರ್ದು.
ಮಾತಿಗೆ ಮುಂಚೆ ಬ್ರಿಟಿಷ್ ಬ್ರಿಟಿಷ್
ನೀವು ಬ್ರಿಟಿಷರಿಗೂ ನಿಮ್ಗೂ
ಆಯ್ತಾಯ್ತಪ್ಪ, ನೀವು
ಬ್ರಿಟಿಷ್
ವ್ಯತ್ಯಾಸನೇ ಇಲ್ಲ, ನೀವು
ಹೇಳಿ, ನೀವು ಹೇಳಿ, ಮತ್ತೆ
ಬ್ರಿಟಿಷ್ ಅಂತ ಹೇಳೋದು
ಬ್ರಿಟಿಷರೇ,
ನೀವು ಹೇಳಿ, ನೀವು ಹೇಳಿ.
ನೀವು ಅವರ ಅಲ್ಲ, ಅವ್ರನ್ನ ಸೇವೆ ಮಾಡ್ಕೊಂಡು ಮರ್ಸಿ ಪಿಟಿಷನ್ ಬರ್ದವ್ರು ನೀವು.
ನೀವು ಬ್ರಿಟಿಷರೇನೆ. ಅವಾಗ್ಲಿಂದ ನೀವು ಗುಜರಾತಿ, ಮಧ್ಯಪ್ರದೇಶ, ಕರ್ನಾಟಕ ಬರೀ ಹಿಂಗೇ ಹೇಳ್ಕೊಂಡ್ ಕೂತಿರೋದು, ಗೊತ್ತಾಯ್ತಲ್ಲ?
ಮರ್ಸಿ ಪಿಟಿಷನ್ ಬರ್ದು ಅವ್ರ ಸೇವಕರಾಗಿದ್ದವ್ರು ನೀವು. ನಾವು ಅವ್ರನ್ನ ಹೋರಾಟ ಮಾಡಿ
ಜೈಲಲ್ಲಿ ಕೂತ್ಕೊಂಡು ಜವಾಹರ್ಲಾಲ್ ನೆಹರು
ಭವ್ಯ
ದೇಶದಿಂದ ಓಡಿಸ್ದವ್ರು ನಾವು.
ಬರೀಲ್ವಾ ಪಿಟಿಷನ್?
ಭವ್ಯ ಭವ್ಯ ಹೇಳಿದ್ದೀರಿ.
ಮಾತಾಡಕ್ ಮುಂಚೆ ಯೋಚನೆ ಮಾಡಿ.
ನೀವಲ್ಲ, ನಿಮ್ ಕಾಂಗ್ರೆಸ್ ಅಲ್ಲ, ನಿಮ್ ಕಾಂಗ್ರೆಸ್ ಅಲ್ಲ, ನಿಮ್ ಕಾಂಗ್ರೆಸ್ ಅಲ್ಲ ಮಾಡಿದ್ದು, ನಿಮ್ ಕಾಂಗ್ರೆಸ್ ಅಲ್ಲ ಮಾಡಿದ್ದು.
ತಂದು ಬಿಟ್ರೆ ನಿಮ್ ಸಾವರ್ಕರ್ನ ಮುಖ ಮುಚ್ಕೊಂಡು ಹೋಗ್ಬೇಕು ನೀವು. ಅಂತಹ ನಾಚಿಕೆಗೇಡು ಕೆಲಸ ಮಾಡಿದ್ದಾರೆ ನಿಮ್ಮ RSS ಅವರು, ನಿಮ್ಮ ಒಂದು ಪೂರ್ವಜರು.
Jawaharlal ನೆಹರೂನ ಪತ್ರ ಬರ್ದಿದ್ರು, ನಾನ್ ಇನ್ಮೇಲೆ ಈ ರೀತಿ ತಪ್ಪು ಮಾಡಲ್ಲ ಅಂತ ಹೇಳ್ಬಿಟ್ಟು ಜವಾಹರ್ಲಾಲ್ ನೆಹರು ಪತ್ರ
ನಿಮ್ಮ ಪೂರ್ವಜರು ಮರ್ಸಿ ಪಿಟಿಷನ್ ಬರ್ದು ಪೆನ್ಷನ್
ಚರ್ಚೆ
ಬರ್ದಿದ್ರು, ಈ ರೀತಿ
ತಗೊಂಡವರು ಬ್ರಿಟಿಷ್
ವಿಷಯಕ್ಕೆ ಬನ್ನಿ ಅಪ್ಪ,
ತಪ್ಪು ಮಾಡಲ್ಲ ಅಂತ ಹೇಳ್ಬಿಟ್ಟು.
ಅವರಿಂದ.
ಕೇಳಿ
ಚರ್ಚೆ ವಿಷಯಕ್ಕೆ ಬನ್ನಿ
ಬ್ರಿಟಿಷ್
ಕೇಳಿ ಕೇಳಿ
ಅಪ್ಪ.
ಅವರಿಂದ pension
Stick to the point,
ಕೇಳಿ ಕೇಳಿ,
ತಗೊಂಡವ್ರು ನಿಮ್
stick to
ಇದನ್ನೇ ಗೋಲ್ ಪೋಸ್ಟ್,
ಪೂರ್ವಜರು.
the point.
ಇದನ್ನೇ ಗೋಲ್ ಪೋಸ್ಟ್ ಚೇಂಜ್ ಅನ್ನೋದು.
ಅಲ್ಲ,
ಕಾಂಗ್ರೆಸ್ ಅವ್ರ ಬಗ್ಗೆ
ಕೇಳಿ
ಇದೇ ನಾನು ಹೇಳ್ತಿರೋದು, ಈ
ಮಾತಾಡೋ ಯೋಗ್ಯತೆ ಇಲ್ಲ.
ಕೇಳಿ ನಿಖಿಲ್,
ರಾಜ್ಯದಲ್ಲಿ ನೀವು ಟು the
British ಅವ್ರನ್ನ
ನಿಖಿಲ್ ಈಗ
point ಇದ್ದಿದ್ರೆ ಇವತ್ತಿ ಚರ್ಚೆನೆ
ಓಡಿಸಿದಂತಹ
ನಿಖಿಲ್,
ಮಾಡ್ತಿರ್ಲಿಲ್ಲ ನಾವು.
ಇತಿಹಾಸ ಇರೋರು ನಾವು.
ಭವ್ಯ
ಅಯ್ಯೋ,
ಬ್ರಿಟಿಷ್ ಅವ್ರನ್ನ ಓಡಿಸಿದ್ದು
ಭವ್ಯ, to the point ಇರೋಣ, to the point Bhavya,
British ಅವ್ರು
ನಾವು, ಆ
please.
ಓಡಿದ್ರು,
ಇತಿಹಾಸ ಇರೋರು.
Mohan ಮಾತಾಡಿ,
ಬ್ರಿಟಿಷ್ ಅವರ
ಈಗ
ಮೋಹನ್ ಮಾತಾಡಿ, ಭವ್ಯ ಭವ್ಯ ಪ್ಲೀಸ್ ಭವ್ಯ.
ಸೇವೆ ಮಾಡಿದ ಇತಿಹಾಸ ಅಲ್ಲ.
ಬ್ರಿಟಿಷ್ ಅವ್ರು ಓಡೋದ್ರು, ಅವ್ರ ನೆಪದಲ್ಲಿ ನೆಹರು ಕುಟುಂಬ ಬ್ರಿಟಿಷ್ ತರ ಮತ್ತೆ ವಾಪಸ್ ಕಂಟಿನ್ಯೂ ಆಯ್ತು ಅಷ್ಟೇ, ಇನ್ನೇನು ಇಲ್ಲ.
ಮೋಹನ್ ಮೋಹನ್ ಮುಂದುವರ್ಸಿ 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 ಮೋಹನ್ ಮೋಹನ್ ಅಲ್ಲಿಂದ ಮುಂದ್ ಬನ್ನಿ, ಮುಂದ್ ಬನ್ನಿ ಅಲ್ಲಿ.
ಕೇಳಿ ಅಭಿವೃದ್ಧಿ ನೋಡಿ,
ನೀವ್ ಅವ್ರ ಸೇವೆ ಮಾಡ್ಕೊಂಡು ಪೆನ್ಷನ್ ತಗೋತಿದ್ರಿ,
ಭವ್ಯ ಹೇಳಿದಿರಿ ಅಪ್ಪ, you
it's ನೋಡಿ
ಅವರಿಂದ pension
saying the same thing, please please.
ನೋಡೋದು,
ತಗೋತಿದ್ರಿ ನೀವು.
ಮುಂದೆ ಬನ್ನಿ, ಮುಂದೆ
it's
British ಅವ್ರ
ಬನ್ನಿ ಮೋಹನ್
ನೋಡಿ, ಆಯ್ತಾಯ್ತು, ಕೇಳಿ ಕೇಳಿ ಕೇಳಿ.
ಹತ್ರ ಪೆನ್ಷನ್ ದುಡ್ಡು ತಿಂದವ್ರು ನೀವು,
It's
Mohan Mohan
ದೇಶ ದ್ರೋಹ ಮಾಡ್ದವ್ರು ನೀವು.
good that it's good. ಆಯ್ತು, ಭಾಷಣ ಮಾಡ್ಬೇಡ್ರಿ, ಇದು KPCC stage ಅಲ್ಲ, ಇದು TV.
ನೀವು
ಮೋಹನ್ ಮುಂದೆ ಬನ್ನಿ ಮೋಹನ್, ಮೋಹನ್
ಕೇಳಿ
ಅದನ್ನೇ ಮಾಡ್ತಾ ಇದ್ದಿದ್ದು.
ಪ್ಲೀಸ್ ಮೋಹನ್.
ಬ್ರಿಟಿಷ್ ಅವ್ರನ್ನ
ಕೇಳಿ ಇಲ್ಲಿ
ಭವ್ಯನ ಹತ್ರ ಬಹಳ
ತಂದಾಗ ನೀವು
ನಿಖಿಲ್
ಕಡಿಮೆ ಟೈಮ್ ಇದೆ
ಭಾಷಣನೇ ಮಾಡಿದ್ದು,
ನಿಖಿಲ್
ಭವ್ಯ, ಭವ್ಯನ
ಅದು ಬರೀ ಸುಳ್ಳು ಹೇಳ್ಕೊಂಡ್ ಭಾಷಣ ಮಾಡಿದ್ರಿ,
ನಿಖಿಲ್ ಕೇಳಿ ಕೇಳಿ
ಹತ್ರ ಬಹಳ ಕಡಿಮೆ ಟೈಮ್ ಇದೆ.
ದಾರಿ ತಪ್ಸೋದಂತ.
Let's stick to the point
ನಿಖಿಲ್
sir, ಅವ್ರು
Bhavya, please.
Nikhil ಏನ್ ಗೊತ್ತಾ
ಮಾತಾಡೋದು ಒಂದ್
Let him go ahead, you will hit
Nikhil ಅವರು,
limit ಅಲ್ಲಿ ಬರ್ಲಿ, ಒಂದು ಲಿಮಿಟ್ ಅಲ್ಲಿ
him back. Why? ಒಂದ್
see
ಮಾತಾಡ್ಲಿ.
ನಿಮಿಷ ಇರಿಯಪ್ಪ, ನೀವು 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 ಹೇಳ್ತೀರಿ ಬಿಡಿ please.
I am happy that she said ಅಭಿವೃದ್ಧಿ ಕೇಂದ್ರದ ಚುನಾವಣೆ ನಡೀತಾ ಇತ್ತು ಅಂತೇಳಿ.
ಹೌದು,
ಹೌದು, ಅಭಿವೃದ್ಧಿ ಕೇಂದ್ರ ಚುನಾವಣೆ ನಡೀತಾ ಇದ್ದಿದ್ದು. ಯಾಕಂದ್ರೆ ಕಾಂಗ್ರೆಸ್ ಅವರೇ ಹೇಳೋರೆ ಮಾತೆತ್ತರೆ, ಕಳೆದ 10 ತಿಂಗಳಿಂದ ಎಲ್ಲದಕ್ಕೂ ಮೋದಿ ಬರ್ತಾ ಇದ್ದಾರೆ, ಮೋದಿ ಬರ್ತಾ ಇದ್ದಾರೆ, ಮೋದಿ ಬರ್ತಾ ಇದ್ದಾರೆ, ಯಾಕೆ ಅಂತ ಹೇಳ್ಬಿಟ್ಟು. ಯಾಕೆ ಬರ್ತಾ ಇದ್ದಾರೆ ಮೋದಿ? ಮೋದಿ ಇಲ್ಲ ಯಾವ್ದನ ಹೊಸ ಯೋಜನೆಗೆ ಫೌಂಡೇಶನ್ ಸ್ಟೋನ್ ಲೇ ಮಾಡಕ್ ಬರ್ತಾ ಇದ್ದಾರೆ, ಇಲ್ಲ ಅಂದ್ರೆ ತಾವೇ ಫೌಂಡೇಶನ್ ಸ್ಟೋನ್ ಆಗ್ತಿರುವಂತ ಒಂದು ಯೋಜನೆಗೆ ಇನಾಗ್ರೇಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಅದೇ ನಡೀತಿರೋದು. ಕರ್ನಾಟಕ ಜನ ಅದನ್ನೇ ನೋಡ್ತಿರೋದು. ತಿರ್ಗಾ ಬೆಲೆ ಏರಿಕೆ ಬಗ್ಗೆ ಮಾತಾಡ್ಬಿಟ್ರಪ್ಪ, ಮತ್ತೆ ಇನ್ ಯಾವ್ದೋ ಒಂದಷ್ಟು ಬೋಗಸ್ ಗ್ಯಾರಂಟಿಗಳಂತ ಹೇಳ್ಕೊಂಡು ಕೂತವ್ರು ಇವರು. ಇವಾಗ ರಾಜಸ್ಥಾನದಲ್ಲಿ ಪೆಟ್ರೋಲ್ 108 ರೂಪಾಯಿ ಇದೆ, ಕರ್ನಾಟಕದಲ್ಲಿ 100 ರೂಪಾಯಿ ಇದೆ. ಫಸ್ಟ್ ರಾಜಸ್ಥಾನದಲ್ಲಿ 8 ರೂಪಾಯಿ ಕಡಿಮೆ ಮಾಡಿ ಪೆಟ್ರೋಲ್, ಆಮೇಲೆ ಕರ್ನಾಟಕಕ್ಕೆ ಬನ್ನಿ, ಅಲ್ಲಿ ಬೆಲೆ ಏರಿಕೆ ಕಡಿಮೆ ಮಾಡಿ. ತಿರ್ಗಾ ಆಮೇಲೆ ಒಂದು ನಿಮಿಷ ಮುಗಿಸ್ತೀನಿ.
ಇದೇ ನಾನು ಹೇಳಿದ್ದು ನೋಡಿ. ಜನ ಕೇಂದ್ರಿತ ವಿಷಯಗಳು ಅಂದ್ರೆ ಇದು ಮಾತಾಡೋಣ, ಇದು ಮಾತಾಡೋಣ.
ಕೇಳಿ, ಛತ್ತೀಸ್ಗಢಲ್ಲಿ
ಮೋದಿ ಅವ್ರು ಯಾಕೆ
ಹಾವು
ರಾಹುಲ್
ಬರ್ತಿದ್ರ ಅಂತ ಹೇಳ್ತೀನಿ ನಾನು.
ಮುಂಗುಸಿ
ಗಾಂಧಿ ಕೇಳಿ
ಮೋದಿ ಅವ್ರು ಯಾಕೆ
ನಾಯಿ ಮರಿ
ಕೇಳಿಲ್ಲ, ರಾಹುಲ್ ಗಾಂಧಿ
ಬರ್ತಿದ್ರಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನೀವು ಮಾತಾಡ್ತೀರಾ ಭವ್ಯ? ನೀವು ಮಾತಾಡ್ತೀರಾ
ಛತ್ತೀಸ್ಗಢ ಚುನಾವಣೆ ಪ್ರಚಾರ ಸಮಯದಲ್ಲಿ ರಾಹುಲ್ ಗಾಂಧಿ ಏನ್ ಹೇಳಿದ್ರು? 1 2 3 4 5 6 7 8 9 10, 10 ದಿನ ಮೇ ಹಮ್ ಅಗರ್ ವಾಪಸ್ ಆಗೇ ಆಯ್ತು ಕಿಸಾನೋಂಕ ಸಾಲ ಪೂರ್ತಿ ಮನ್ನಾ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು. ಪಾಪ ಛತ್ತೀಸ್ಗಢ ಜನಗಳು ಇನ್ನೂ ವೆಯ್ಟ್ ಮಾಡ್ತಾನೆ ಅವ್ರೆ.
ರಮೇಶ್?
ಅಲ್ಲಿ ರೈತರಿಗೆ ಇನ್ನೂ 1 ರೂಪಾಯಿ ಸಾಲ ಮನ್ನಾ ಮಾಡೋಕೆ ಇವ್ರ ಕೈಲಿ ಆಯ್ತಾ ಇಲ್ಲ.
ಹ್ಮ್
ತಿರ್ಗಾ ರಾಜಸ್ಥಾನದಲ್ಲಿ ಯುವಕರಿಗೆ ಏನೋ ಕೊಡ್ತೀನಿ ಅಂದರು, ಅಲ್ಲೂ ಕೊಡಲಿಲ್ಲ. ಹಿಮಾಚಲ್ ಪ್ರದೇಶದಲ್ಲಿ ಏನೋ ಮಾಡ್ತೀನಿ ಅಂದರು, ಮಾಡಲಿಲ್ಲ. ಅದು ಬಿಟ್ಬಿಟ್ಟು 5 ರೂಪಾಯಿ ಪೆಟ್ರೋಲ್ ಜಾಸ್ತಿ ಮಾಡ್ರು.
ಹ್ಮ್
ಈ ರೀತಿಯಾಗಿ ಇವರು ಸುಳ್ಳು ಭರವಸೆಗಳು, ಬೋಗಸ್ ಗ್ಯಾರಂಟಿಗಳನ್ನೆಲ್ಲ ಕೊಟ್ಕೊಂಡ್ಬಂದು ಜನಗಳಿಗೆ ಮೋಸ ಮಾಡ್ಕೊಂಡಿರೋದು ಕಣ್ಣು ಮುಂದೆನೇ ಇರ್ಬೇಕಾರೆ ಕರ್ನಾಟಕ ಜನತೆ ದಡ್ರಲ್ಲಪ್ಪ, ಅವ್ರು ನೋಡ್ತಾರೆ. ಕಾಂಗ್ರೆಸ್ ಅವ್ರು ಇವಾಗ ನೋಡಿ, 71ರಲ್ಲೂ ಇಂದಿರಾ ಗಾಂಧಿ ಗರೀಬಿ ಹಠಾವೋ ಅಂತ ಚುನಾವಣೆಗೆ ಹೋದ್ರು. 2019ರಲ್ಲಿ ಸೆಂಟ್ರಲ್ ಎಲೆಕ್ಷನ್ಗೆ ಹೋದಾಗ ರಾಹುಲ್ ಗಾಂಧಿ ಏನು ಹೇಳಿದ್ರು? ಮತ್ತೆ ಗರೀಬಿ ಹಟಾವೋ ಅಂತ ಹೇಳಿದ್ರು. 71 to 2019 almost 48 years. ಈ 48 ಇಯರ್ಸಲ್ಲಿ 10 ಇಯರ್ಸ್ ಮಾತ್ರ ನಾವು ಅಧಿಕಾರದಲ್ಲಿದ್ದಿದ್ದು, 38 ಇಯರ್ಸ್ ಇವ್ರ ಅಧಿಕಾರದಲ್ಲಿದ್ದಿದ್ದು. ಈ 38 ಇಯರ್ಸ್ ಅಲ್ಲಿ ಹಂಗಾರೆ ಗರೀಬಿ ಹಟಾವೋ ಮಾಡೋಕ್ಕಾಗಲೇ ಇಲ್ವಾ? ಈಗ ತಿರ್ಗಾ ಕರ್ನಾಟಕಕ್ಕೆ ಬಂದವ್ರೆ ಗರೀಬಿ ಹಟಾವೋ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ್ರು ಕರ್ನಾಟಕದಲ್ಲಿ ನಮಗೆ 5 ವರ್ಷ ಒಂದ್ಸಲಿ, ಈಗ 3.5 ವರ್ಷ, 8.5 ವರ್ಷ ಸಿಕ್ಕಿರೋದು ಅಧಿಕಾರ. ಹೈಯೆಸ್ಟ್ ಅಧಿಕಾರ ಅನುಭವಿಸಿರೋರು ಅವರು. ಹಾಗಾದ್ರೆ ಕರ್ನಾಟಕದ ಜನತೆ ಬಡತನ ನಿರ್ಮೂಲನೆ ಮಾಡೋಕೆ ಇವ್ರ ಕೈಲಿ ಆಗ್ಲಿಲ್ವಾ? ಇವು ಇಷ್ಟು ದಿವಸ ಬೇಕಾಯ್ತು ಅವ್ರ ಯೋಗ್ಯತೆಗೆ. ಇವತ್ತು ಬಂದಿದ್ದಾರೆ, ಇವತ್ತು ಬಡತನ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿ. ಸೊ ಕರ್ನಾಟಕ ಜನತೆಗೆ ಗೊತ್ತು ಇವರ ಬೋಗಸ್ ಪ್ರಾಮಿಸ್ಗಳು, ಇವ್ರ ಬೋಗಸ್ ಮಾತುಗಳು ಏನೂ ನಡೆಯೋದಿಲ್ಲ.
ಆಯ್ತು ಮೋಹನ್, ಅಲ್ಲಿಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ. ನೀವು ಮುಂದಿನ ದಿನಗಳಲ್ಲಿ, ಅಲ್ಲ ಕೇಳಿ, ನೀವು ನಿಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಈ ಮೋದಿ ಹೇಳಿಕೆಯ ಸಿಂಪತಿ ವೋಟ್ಗಳನ್ನ ಅಥವಾ ಈ ಒಂದು ಮೊಮೆಂಟಮ್ ಅನ್ನ ಕಂಟಿನ್ಯೂ ಮಾಡುವಂತ ಪ್ರಯತ್ನವನ್ನ ಮಾಡೋದಿಲ್ಲ. ನಾವು ಮತ್ತೆ ವಾಪಸ್ಸು ಎಕ್ಸ್ಪ್ರೆಸ್ ವೇಗ್ ಬರ್ತೀವಿ, ಶಂಕುಸ್ಥಾಪನೆ ಮಾಡಿದ್ದು ನಾವೇ, ಉದ್ಘಾಟನೆ ಮಾಡಿದ್ದು ನಾವೇ, ಮುಂದಿನ ದಿನಗಳಲ್ಲಿ ಇದೆಲ್ಲ ಮಾಡ್ತೀವಿ, ಈ ತರದ ವಿಷಯಗಳನ್ನೇ ತಗೊಂಡು ನಾವು ಪ್ರಚಾರ ಪ್ರಕ್ರಿಯೆಯಲ್ಲಿ ತೊಡಗ್ತೀವಿ ಅಂತ ನೀವು ಮಾತು ಹೇಳ್ತೀರಾ?
ಖಂಡಿತವಾಗ್ಲೂ ನಿಖಿಲ್, ನಾವು ಮಾಡ್ತಿರೋದೇ ಆ ಕೆಲಸ. ಡಬಲ್ ಇಂಜಿನ್ ಸರ್ಕಾರ ಕೇಂದ್ರದಲ್ಲಿದ್ದರೂ ಅಷ್ಟೇ, ರಾಜ್ಯದಲ್ಲಿದ್ದರೂ ಅಷ್ಟೇ, ಏನಾಗುತ್ತೆ ಅನ್ನೋದನ್ನ ಜನಗಳ ಮುಂದೆ ಇಟ್ಟಿದ್ದೀವಿ. ಜನ ನೋಡ್ತಾ ಇದ್ದಾರೆ. ಎಷ್ಟೋ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಪ್ರಾಜೆಕ್ಟ್ಗಳನ್ನ ಓಪನ್ ಅಪ್ ಮಾಡಿ ಇನಾಗ್ರೇಟ್ ಮಾಡಿದೀವಿ. ತಿರ್ಗಾ ನಮ್ಮ ಅವಧಿಯಲ್ಲೇನೆ ಇದೇ ಹೆಲಿಕಾಪ್ಟರ್ ಫ್ಯಾಕ್ಟರಿನ ಇವರೇ ಫೌಂಡೇಶನ್ ಸ್ಟೋನ್ ಹಾಕಿ ಇವರೇ ಇನಾಗ್ರೇಟ್ ಮಾಡಿದ್ದಾರೆ.
ಸೊ ಮೋದಿ ಕೇಳಿ ಕೇಳಿ ಒಂದ್ ನಿಮಿಷ, ಮೋದಿ ಒಂದ್ ನಿಮಿಷ, ಒಂದ್ ನಿಮಿಷ, ಮೋಹನ್ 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 ಮೋದಿ ಹವಾ ಎಬ್ಸೋದಕ್ಕೆ ಮೋದಿ ಹಾವಿನ ಹೇಳಿಕೆಯನ್ನ ನೀವು ಬಳಸೋದಿಲ್ಲ.
ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ನಮ್ಮ ಮುಂದೆ ಇದೆ, ಏರ್ಪೋರ್ಟ್ ಟರ್ಮಿನಲ್ ನಮ್ಮ ಮುಂದೆ ಇದೆ. ಹಾಗಂತ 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 ವಿರೋಧ ಪಕ್ಷಗಳು ಏನೇ ಹೇಳಿದ್ರು ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋದಕ್ಕೂ ಆಗೋದಿಲ್ಲ.
ಹಾ ಹಾ
ನಮ್ಮ ನಾಯಕರು ಸಮರ್ಥರಿದ್ದಾರೆ ಅದಕ್ಕೆ ಉತ್ತರ ಕೊಡೋದಕ್ಕೆ. ಅವ್ರು ಕೊಡ್ತಾ ಇದ್ದಾರೆ ನಿನ್ನೆಯಿಂದನೂ.
ಚೂ ಬಿಡ್ತಾರೆ, ಚೂ ಬಿಡ್ತಾರೆ.
ಗೊತ್ತಾಯ್ತಲ್ಲ, ಅಭಿವೃದ್ಧಿಯೇ ನಮ್ಮ ಮೂಲ ಮಂತ್ರ, ಡಬಲ್ ಇಂಜಿನ್ ಸರ್ಕಾರನೇ ನಮ್ಮ ಮೂಲ ಮಂತ್ರ. ಅದನ್ನಿಟ್ಕೊಂಡೇ ನಾವು ಓಟ್ ಕೇಳಿರೋದು, ಅದನ್ನಿಟ್ಕೊಂಡೇ ಕೇಳೋದು, ಮುಂದೇನು ಅದನ್ನೇ ನಡ್ಸ್ಕೊಂಡು ಹೋಗೋದು. As simple as that.
Nagendra ಅವರೇ ಬಂದೆ ನಿಮ್ಮ ಹತ್ರ. ಸತೀಶ್ ಸರ್, ಈಗ ಇದು ಈ ರೀತಿ ಪೈಪೋಟಿ ಆಗುತ್ತಾ? ಮೋದಿ ಜನಪ್ರಿಯತೆ ವರ್ಸಸ್ ಸ್ಥಳೀಯ ವಿಷಯಗಳು. ಜನಪ್ರಿಯತೆ ಜಾಸ್ತಿ ಇದ್ರೆ ಭಾವನಾತ್ಮಕ ಜೀವಿಗಳು ಸರ್ ನಾವು, we're all sentimental and emotional. ನಮ್ಮ ದೇಶ ನಮ್ಮ ಸಮಾಜನೇ ಹಂಗೆ. 7 out of 10, 8 out of 10 people ನಾವೆಲ್ಲರೂ ಹಂಗೆ. ಮತದಾನ ಕೂಡ ನಡೆಯೋದು ಅದ್ರ ಮೇಲೇನೆ. ಯಾಕೆ ನಾವು we don't cast our vote but we vote our caste? ನಾವು ಯಾಕಂದ್ರೆ ನಾವು ಜಾತಿ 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 ಅಂತ ಯಾಕೆ ಮಾಡ್ತೀವಿ? ರಾಜ್ಯದಲ್ಲಿ ಏನಿದೆ ನಿಮಗೆ ಗೊತ್ತಿದೆ, ನೀವು ಯಥಾರ್ಥ ಚುನಾವಣೆ ನೋಡಿರುವಂಥವ್ರು. ಯಾಕೆ ಅಲ್ಲೂ ಒಂದು ಭಾವನೆ ಇದೆ ಸರ್, ಜಾತಿ ಅನ್ನೋದೊಂದು ಭಾವನೆ. ಮೋದಿ ಅನ್ನೋ ಭಾವನೆ ಕೆರಳಿಸ್ಬಿಟ್ರೆ ಇವತ್ತು ಮೋದಿ ಜನಪ್ರಿಯತೆ ವರ್ಸಸ್ ಸ್ಥಳೀಯ ವಿಷಯ. ಪ್ಲೀಸ್.
ಚುನಾವಣೆ ಆಗಬೇಕಾಗಿದ್ದು ನಿಜವಾದ ಇಶ್ಯೂಗಳ ಬಗ್ಗೆ, ಅಂದರೆ ಸ್ಥಳೀಯ ವಿಷಯಗಳ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಮುಂದೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ.
ಹ್ಮ್
ನಾನು ಕರ್ನಾಟಕ ಚುನಾವಣೆ ಈ ಥರ ಇದೇ ಥರ ಆಗುತ್ತೆ ಕೊನೆ ತನಕ ಅಂತ ಅಂದ್ಕೊಂಡಿದ್ದೆ. ಯಾಕೆ ನಿನ್ನೆ ತನಕ ಬೇರೆ ವಿಷಯ ಜಾಸ್ತಿ ಚರ್ಚೆಗೆ ಬರ್ತಾ ಇರಲಿಲ್ಲ, ಅಲ್ಲೊಂದು ಇಲ್ಲೊಂದು ಸ್ಥಳೀಯ ನಾಯಕರು ಮಾತಾಡಿದ್ದು ಬಿಟ್ಟರೆ. ಈಗ ಈ ವಿಷಯ ಸ್ಟಾರ್ಟ್ ಆಗಿದೆ, ಗಲಾಟೆ ಜೋರಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಈ ನಾಳೆ ನಾಡಿದ್ದು ಮೋದಿಯವರು ಬರ್ತಾರೆ ಪ್ರಚಾರಕ್ಕೆ, ಆಮೇಲೆ ಕಾಂಗ್ರೆಸ್ನಲ್ಲೂ ಪ್ರಿಯಾಂಕಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಮತ್ತೆ ಬರ್ತಾರೆ ಪ್ರಚಾರಕ್ಕೆ, ಆಮೇಲೆ ದೇವೇಗೌಡರು ಎಲ್ಲ ಕಡೆ ಪ್ರಚಾರ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಈಗ ಯಾವ ವಿಷಯದ ಬಗ್ಗೆ ಹೋಗುತ್ತೆ, ಯಾವ ಶೇಪ್ ತಗೊಳುತ್ತೆ ಅಂತ ಗೊತ್ತಿಲ್ಲ. ಆಮೇಲೆ ಇಲ್ಲೊಂದು ಭಾಳ ಸ್ಟ್ರೇಂಜ್ ಡೆವಲಪ್ಮೆಂಟ್ ಬರೋ ಸರಿ ಇನ್ಸಿಡೆಂಟ್ ಕೂಡ ಆಯ್ತು, ನೀವೇ ನೋಡಿದ್ರಿ. ಇವತ್ತು JDSಗೂ ಕಾಂಗ್ರೆಸ್ಗೂ ಜಗಳ ಶುರುವಾಯ್ತು ಇವತ್ತು.
ಪರಮೇಶ್ವರ. ಓಹೋ, ಹಾಂ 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 ಹಾಗೆ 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 ಹಾಗೆ.
ಯಾವುದು ವಿಷಯ ಯಾವುದು ಮೋದಿಯವ್ರು ತಾನೇ ಇದು, ಇಲ್ಲೇ ನಿಮ್ಮ ಎದುರುಗಡೆ. ಆದ್ದರಿಂದ JDS ಅವರು they also join the issue ಈಗ.
ಹಾಂ
ಯಾಕೆಂದರೆ ಇವತ್ತಿನ ತನಕ ಅವರು ನ್ಯೂಟ್ರಲ್ ಅಬ್ಸರ್ವರ್ಸ್ ಆಗಿದ್ದರು.
ಇವಾಗೆ ಚೂಸ್ ಮಾಡಿದ್ದಾರೆ
ಸರ್, ಇಲ್ಲ ನಿನ್ನೆ ಸರ್,
ಸರ್, ಅವ್ರ ನಾಯಕರ ಬಾಯು
ಯಾರ ಜೊತೆ
ಇಲ್ಲ ಅವರು
ಕಮ್ಮಿ
ಹೋಗ್ಬೇಕು ಅಂತ.
ನಿನ್ನೆ ಸರ್, ಇಲ್ಲ
ಇಲ್ಲ ಸರ್.
ಅವ್ರಾಗ್ಲೇ ಚೂಸ್ ಮಾಡಿದ್ದಾರೆ ಯಾರ ಜೊತೆ ಹೋಗ್ಬೇಕು ಅಂತ.
ನಿನ್ನೆ JDS ಅವರು ಸರ್, ನಿನ್ನೆ JDS ಅವರು ನಾವು ಈ ವಿಷಯ ನಾವು
ಬಹುಮತದಲ್ಲಿ ನಾವು ಬರ್ತೀವಿ, ಅವರಿಬ್ರು ಸೇರ್ಕೋತಾರೆ,
ಇಲ್ಲ, if
ಈ
ಆದ್ರೂ ನಾವೇ ಬಿಡಿ ಸರ್ಕಾರ ಮಾಡೋದು.
you read between the lines
ಸರ್, ಅವ್ರ
lines
ಏನಾದರೂ ಹೇಳ್ಬೋದು ಈಗ.
ನಾಯಕರ ಮಾತು ಏನ್ ಕಡಿಮೆ ಇಲ್ಲ, ಅವ್ರ ನಾಯಕರುಗಳು ಮಾತಾಡಿದ್ದಾರೆ.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಸತೀಶ್ ಅವರು ಬಹಳ ಚಾಣಾಕ್ಷತನದ ಒಂದು ಅಬ್ಸರ್ವೇಷನ್ ಮಾಡಿದ್ದಾರೆ.
ಅದಕ್ಕೆ ಅವ್ರನ್ನ ಅಂತ ಸೀನಿಯರ್ ಜರ್ನಲಿಸ್ಟ್, ಪೊಲಿಟಿಕಲ್ ಅನಲಿಸ್ಟ್
ಅಲ್ಲ, ಅವ್ರು ಹೇಳಿದ ಅರ್ಥ ನಮಗ್ ಗೊತ್ತಾಯ್ತು. ಹೌದೌದೌದು, ಅಲ್ಲ ಅವ್ರು ಹೇಳಿದ ಅರ್ಥ ಆಯ್ತು. ನಾಗೇಂದ್ರ ಅವ್ರು ಏನ್ ಗೊತ್ತಾ, ನಿನ್ನೆ ನಿಮ್ಮ ಪಕ್ಷದ ವಕ್ತಾರೊಬ್ರು ಇಲ್ಲಿ ಇದ್ರು, ಅಶ್ವಿನ್ ಅವರು. ಅವ್ರು ಹೇಳಿದ್ರು ಇಲ್ಲ ಖರ್ಗೆ ಅವ್ರು ಹೇಳಿದ್ ತಪ್ಪಿದೆ. ಪ್ರಧಾನ ಮಂತ್ರಿ ಅವರು ನೀವು ಟೀಕೆ ಮಾಡಿ, ಪ್ರಶ್ನೆ ಮಾಡಿ, ಏನೇ ಮಾಡಿ, ವ್ಯಕ್ತಿಗತ ಮಟ್ಟದಲ್ಲಿ ಅವಹೇಳನ ಮಾಡುವಂಥದ್ದು ಒಪ್ಪಲಾರ್ದಂಥದ್ದು. ನಿಮ್ ನಿಲುವೇನಪ್ಪ? ನಾನು ಅಗೇನ್ ವ್ಯಕ್ತಿಗತ ಮಟ್ಟದಲ್ಲಿ ಕೇಳ್ತಿದ್ದೀನಿ, ಪಕ್ಷದ ನಿಲುವು ಅಂತ ಆಮೇಲೆ ಹೇಳಿರಂತೆ.
ಸರ್, ಒಂದು ಮಾತನ್ನ ಆಗ್ಲಿಂದ ಕೂಡ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗಿರ್ಬೋದು, ಜನಸಾಮಾನ್ಯ ಒಂದು ಸಣ್ಣ ಮಾತು ಮಾತಾಡುವಂಥ ಸಂದರ್ಭದಲ್ಲೇ ಏನೇನೋ ಅದು ಅರ್ಥಗಳು ಕಲ್ಪಿಸ್ಕೊಳ್ತಕ್ಕಂಥ ಒಂದು ವಿಚಾರ ಆಗುತ್ತೆ. ಈ ದೇಶ ಆಳ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಒಂದು ಪಕ್ಷದ ವರಿಷ್ಠರುಗಳಾಗಿರ್ಬೋದು, ಇವತ್ತು ಸಮಾಜ 2023 ನಮ್ಮ ಬರೋ ತಿಂಗಳು ಚುನಾವಣೆ ಇದೆ. ಇದು ಪಕ್ಷಕ್ಕೆ ನಾವು ಮೈಯೆಲ್ಲ ಕಣ್ಣಿಟ್ಕೊಂಡು ಆಡ್ತಕ್ಕಂಥ ಒಂದೊಂದು ಮಾತು ಕೂಡ ಜನಗಳು ಗಮನಿಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಎಷ್ಟು ಗೌರವವಾಗಿ ನಡ್ಕೋಬೇಕು ಅಂತಕ್ಕಂಥ ಒಂದು ಕಿಂಚಿತ್ ಜ್ಞಾನ ಇಲ್ಲದೆ ಇರ್ತಕ್ಕಂಥವ್ರು ಇವರು ರಾಜ್ಯ ಆಳೋದಕ್ಕೆ ಲಾಯಕ. ಆಗಲೇ BJP ವಕ್ತಾರರು, ಕಾಂಗ್ರೆಸ್ ವಕ್ತಾರರು ಅಭಿವೃದ್ಧಿಯೇ ನಮ್ಮ ಮಂತ್ರ, ಅಭಿವೃದ್ಧಿಯೇ ನಮ್ಮ ಮಂತ್ರ ಅಂತ ಇಬ್ಬರು ಹೇಳ್ತಿದ್ರು. ಹಾಗಾದರೆ BJP ವಕ್ತಾರರು ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ, ನಾವು ರಾಜಸ್ಥಾನಲ್ಲಿ 108 ರೂಪಾಯಿ ಪೆಟ್ರೋಲ್ ಇದೆ, ನಾವು 100 ರೂಪಾಯಿ ಮಾಡಿದ್ದೀವಿ ಅಂತ. ಜನಗಳು ದಡ್ರ ನೋಡ್ತಾ ಇರೋರು. 65 ರೂಪಾಯಿ ಇದ್ದಿದ್ದ ದಿನನೇ ತಡ್ಕೊಳ್ಳೋಕೆ ಶಕ್ತಿ ಇರಲಿಲ್ಲ. ಇವ್ರು 108 ರೂಪಾಯಿ ಅಂದ್ರೆ 110, 100 ರೂಪಾಯಿ ಅಂದ್ರೆ 108 ರೂಪಾಯಿ ಅಂತೆ. ಒಂದು ಸಾಮಾನ್ಯ ಮನುಷ್ಯ ಬಡವ.
ಅಲ್ಲ, ಹೋಲಿಕೆ ಮಾಡೋದಾದ್ರೆ ನಾಗೇಂದ್ರ ಅವ್ರೆ, ನನ್ನ ಅಭಿಪ್ರಾಯದಲ್ಲಿ 100-108 ರೂಪಾಯಿ ಮಾಡಿ ಮನುಷ್ಯ ಹಾವು ಮನುಷ್ಯ ನಾಯಿ ಅಂತ ಮಾಡಕ್ ಹೋಗ್ಬೇಡಿ ಅಂತ ನಾನು ಹೇಳೋದು.
ಹೇಳಿ ಹೇಳಿ ಸರ್. ಇಲ್ಲ, ಒಂದು ನಿಮಿಷ.
ಅಟ್ಲೀಸ್ಟ್ 100-108 ರೂಪಾಯಿನಲ್ಲಿ ಜನ ಕೇಂದ್ರಿತ ವಿಷಯ ಇದೆ, ನೀವು ಮಾಡಿ ಹೋಲಿಕೆನ ಒಪ್ಪಿಬಿಡೋಣ ಬೇಕಾರೆ.
ಕೆಲವು ಸಂದರ್ಭ ಇವರಿಗೆ ಹತಾಶೆ ಮನೋಭಾವನೆ, ಇವ್ರಿಗೆ ಏನಿದ್ರು ಕೂಡ ಅಧಿಕಾರ ಮುಖ್ಯ. ಯಾವುದೇ ವಾಮ ಮಾರ್ಗ ಇರಲಿ ಅಧಿಕಾರ ಹಿಡಿಬೇಕು. ಜನಗಳ ಸಮಸ್ಯೆಗಳು ಇವ್ರಿಗೆ ಯಾವುದೇ ಕಾರಣಕ್ಕೂ ಇವ್ರಿಗೆ ಸಮಸ್ಯೆಗಳು ಬೇಕಿಲ್ಲ.
ಡನ್ ಡನ್.
ಈ ದೇಶದಲ್ಲಿ ಇವ್ರಿಗೆ ಜನಗಳ ಸಮಸ್ಯೆ ಬೇಕಿದ್ದಿದ್ರೆ ಇವತ್ತು ಮೂರನೇ ನೋಡಿ, ಇನ್ನು 4 ದಿನ ನೀವು ನೋಡಿ,
ಲಾಸ್ಟ್ ರಿಮಾರ್ಕ್. ಭವ್ಯ ಭವ್ಯ ಭವ್ಯ, ಒಂದೇ ಒಂದು ಪ್ರಶ್ನೆ. ಬಂದೆ ಬಂದೆ ಬಂದೆ, ಒಂದು ನಿಮಿಷ ಒಂದು ನಿಮಿಷ.
ನಾವು ರೆಸ್ಪಾಂಡ್ ಮಾಡ್ಬೇಕು ಅವ್ರಿಗೆ.
ಪ್ರಾದೇಶಿಕ ಪಕ್ಷಗಳ ಶಕ್ತಿ ಯಾವುದು ಅಂತಕ್ಕಂಥದ್ದು ನೋಡಿ.
ಡನ್. ನಾನು ಹೇಳ ನಾಗೇಂದ್ರ ಅವ್ರು ಹೇಳಿ ಬನ್ನಿ.
ಇನ್ನೊಂದು ಮಾತು ಸರ್, ಸರ್, ಕೊನೆ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳಿ. ಇವ್ರ ಜಗಳ ನೋಡ್ಕೊಂಡು ಈಗ ಯಾವ್ದು ಈಗ ತಾನೇ ಹೇಳ್ತಾ ಇದ್ರು, ಇವರು ನಾಯಕರುಗಳು ಕಮ್ಮಿ ಇಲ್ಲ ಅಂತ ಹೇಳಿ. ಇವ್ರಿಗೆ ಆಳಕ್ ಶಕ್ತಿ ಇಲ್ಲ. ಮೂರನೇ ವಿಷಯಕ್ಕೆ ಇವ್ರು ಯಾಕೆ ಬರ್ತಾ ಇದ್ದಾರೆ? ನಮ್ಮ ನಾಯಕರೆಲ್ಲೂ ಕೂಡ ಈ ರೀತಿ ಅಗೌರವ ಅಂತ ಮಾತುಗಳು ಆಡಿಲ್ಲ
ಆಯ್ತು ಸರಿ ಬಿಡಿ,
ಇವಾಗ ಹೇಳೋಣ ಸರ್, ನಮ್ ಚಾನ್ಸ್
ಅಂತಕ್ಕಂಥ ಸ್ಪಷ್ಟ.
ಆಯ್ತು
ಬಂದಾಗ ಹೇಳ್ತೀವಿ ಬಿಡಿ ಸರ್,
ಖಂಡಿತ ಮಾತಾಡಿ,
ಹೇಳ್ತೀನಿ.
ಮಾತಾಡೋಣ.
ಒಂದೇ ನಿಮಿಷ ಮೋಹನ್,
ಸರ್, ಅವ್ರು
ಮಾತಾಡಿ, ಖಂಡಿತ ಮಾತಾಡಿ,
ಒಂದೇ ಸೆಕೆಂಡ್, ಭವ್ಯ ಭವ್ಯ ಒಂದ್
ಹೇಳದ್ರಲ್ಲ
ಖಂಡಿತ ಮಾತಾಡಿ.
ಸೆಕೆಂಡ್ ಆಯ್ತಾ. ನಾವು News18 ನಲ್ಲಿ ಒಂದು ವರದಿ ಮಾಡಿದ್ದೀವಿ, ಬಲ್ಲ ಮೂಲಗಳಿಂದ ನಮಗೆ ತಿಳಿದು ಬಂದಿರುವಂತ ಸುದ್ದಿ ಅದು. You know how journalism works. ಸಿದ್ದರಾಮಯ್ಯನವ್ರಿಗೆ ಒಂದು ನಿಯಮ ಇತ್ತು, ಮೋದಿ ಬಗ್ಗೆ ನೀವು ಮಾತಾಡಬೇಡಿ, ಸ್ಥಳೀಯ ವಿಷಯಗಳ ಬಗ್ಗೆ ಮಾತಾಡಿ, don't deviate, don't distract. ಇದು ನಿಮ್ಮ ಪಕ್ಷದ ವರಿಷ್ಠರೇ ಕೊಟ್ಟಿರುವಂಥದ್ದು, ನಾನು ಹೆಸರು ತೆಗೆದು ಮಾತಾಡೋದಿಲ್ಲ ಇಲ್ಲಿ, ಆಯ್ತಾ? ನೀವು ಗಮನಿಸಿದ್ದೀರಿ, ನಾನು ಬೇಕಾದ್ರೆ ಇತ್ತೀಚಿನ ದಿನಗಳ ಎಲ್ಲಾ ಸಿದ್ದರಾಮಯ್ಯನವರ ಹೇಳಿಕೆ ಅಂತ ತೆಗೆದು ತೋರಿಸಬಲ್ಲೆ ನಿಮಗೆ. ಎಲ್ಲೂ ಅವ್ರು ಮೋದಿ ಬಗ್ಗೆ ಮಾತಾಡೋದಿಲ್ಲ. ಸಿದ್ದರಾಮಯ್ಯನವ್ರಿಗೆ ಅಪ್ಲೈ ಆಗುವಂತ ನಿಯಮ mallikarjun kharge ಅವ್ರಿಗೆ ಆಗೋದಿಲ್ವಾ? ಸಿಂಪಲ್.
ಸರ್, ನಿಮ್ಗೆ ಈ ವರದಿ ಎಲ್ಲಿಂದ ಸಿಕ್ತು ಅಂತ ಗೊತ್ತಿಲ್ಲ, ಇದ್ರ ಬಗ್ಗೆ ನನಗೆ ನಿಜವಾಗ್ಲೂ ಏನು ಗೊತ್ತಿಲ್ಲ.
ಪೂರಕವಾಗಿರುವಂತ ಸಾಕ್ಷಿನೇ ಕೊಡ್ತಿದ್ದೀನಲ್ಲ ನನಗೆ.
ಒಂದು ಈಗ ಒಬ್ರು ಬಿಜೆಪಿ ವಕ್ತಾರರು ಹೇಳಿದ್ರ ಬಗ್ಗೆ ನಾನು ಮಾತಾಡಕ್ ಇಷ್ಟಪಡ್ತೀನಿ.
ಒಂದ್ ಹೇಳಿಕೆ ತೋರಿಸಿ ಪ್ರಧಾನಿ ಮೋದಿ ಬಗ್ಗೆ ಕಳೆದ ಒಂದ್ ತಿಂಗಳಲ್ಲಿ ತೆಗೆದು ತೋರಿಸಿ.
ಬಹಳ ಅಭಿವೃದ್ಧಿ ಕಾರ್ಯಗಳಾಗ್ಬಿಟ್ಟಿದೆ. ಅವರು ಒಂದ್ ವರ್ಷದಿಂದ ಮೋದಿ ಅವರು ಕರ್ನಾಟಕಕ್ಕೆ ಬರ್ತಿರೋದು ಅಭಿವೃದ್ಧಿ ಕಾರ್ಯಗಳನ್ನ ಇನಾಗ್ರೇಟ್ ಮಾಡಕ್ಕೆ ಅಂದ್ರಲ್ಲ, ನರೇಂದ್ರ ಮೋದಿ ಅವರು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ನಾರ್ತ್ ಕರ್ನಾಟಕ ಒಂದು ಜಿಲ್ಲೆ ಯಾವ್ದಂತ ನೆನಪಿಲ್ಲ, ಅಲ್ಲಿ ಬಂದು ಹಕ್ಕುಪತ್ರ ವಿತರಿಸ್ತಾರೆ.
ಯಾದಗಿರಿ
ಹಾ, ಯಾದಗಿರಲ್ಲಿ ಆ ಹಕ್ಕುಪತ್ರ ವಿತರಣೆ ಮಾಡ್ಬೇಕಾಗಿದ್ದು ತಹಸೀಲ್ದಾರರು. ತಹಸೀಲ್ದಾರರು ಮಾಡ್ಬೇಕಾಗಿರುವಂತಹ ಕೆಲಸನ 50 ಕೋಟಿ 36 ಕೋಟಿ ಖರ್ಚು ಮಾಡ್ಕೊಂಡು ನರೇಂದ್ರ ಮೋದಿ ಅವರು ಗೌರ್ಮೆಂಟ್ ದುಡ್ಡನ್ನ ಖರ್ಚು ಮಾಡ್ಕೊಂಡು ಇಲ್ಲಿ ಕ್ಯಾಂಪೇನ್ ಮ್ಯಾನೇಜರ್ ಆಗಿ ಬರ್ತಿದ್ದು. ಇಂತಹ ಕೆಲಸಗಳಿಗೆ ಅವ್ರು ಪ್ರೈಮ್ ಮಿನಿಸ್ಟರ್ ಆಗಲ್ಲ ಬರ್ತಿದ್ದು. 10 ತಿಂಗಳ ಹಿಂದೆನೆ ಬಂದು ಬಂದು ಹೋಗಿದ್ದು, ಅಭಿವೃದ್ಧಿ ಏನು ಆಗಿಲ್ವಲ್ಲ. ಹಕ್ಕು ಪತ್ರಗಳು ವಿತರಿಸೋದು ತಹಸೀಲ್ದಾರರು ಸರ್, ಅದು ಪ್ರೈಮ್ ಮಿನಿಸ್ಟರ್ ಬೇಕಾ? ಅಂಬೇಡ್ಕರ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಯಾರು ಸ್ಟಾರ್ಟ್ ಮಾಡಿದ್ದು? ಅದನ್ನ ಇನಾಗ್ರೇಟ್ ಮಾಡಕ್ಕೆ ಬಂದಿದ್ಯೂರು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಸ್ಟಾರ್ಟ್ ಆಗಿದ್ದದ್ದು. ಇಂತಹ ಪ್ರಾಜೆಕ್ಟ್ಗಳಷ್ಟೇ ಅವ್ರು ಬಂದು ಇನಾಗ್ರೇಟ್ ಮಾಡಿರೋದೇ ಹೊರತು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಿಲ್ಲ ಆಗಿಲ್ಲ. ಒಳ್ಳೆ ಬಡವ್ರಿಗೋಸ್ಕರ ಮಾಡಿದಂತಹ ನಮ್ಮ ಎಲ್ಲಾ ನೀತಿಗಳನ್ನು ಮುಚ್ಚಾಕಿದ್ರು. ಇಂದಿರಾ ಕ್ಯಾಂಟೀನ್ ತಗೊಳ್ಳಿ ಫಾರ್ ಎಕ್ಸಾಂಪಲ್. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನೊಂದು ಫಾಸ್ಟ್ ಫುಡ್ ಅಲ್ಲಿ ಊಟ ಮಾಡ್ತಿದ್ದೆ. ಒಬ್ರು ವಯಸ್ಸಾದವ್ರು ಬಂದ್ರು, ತಾತ ಊಟ ತಿಂಡಿ ಕೊಡ್ಸ್ಲಾ ಅಂದೆ. ಬೇಡಮ್ಮ, ಇಲ್ಲಾದ್ರೆ 50 ರೂಪಾಯಿ 5 ಕೂಪನ್ ಬರುತ್ತೆ ಇಂದಿರಾ ಕ್ಯಾಂಟೀನಲ್ಲಿ, ಅಲ್ಲಿ ಕೊಡು ಅಂದ್ರು. 5 ದಿನ ತಿಂತೀನಿ ಅಂದ್ರು. ಅಂಥವರ ಊಟ ಕಿತ್ಕೊಂಡ್ರು ಬಿಜೆಪಿ ಅವರು. ಅವರ ಅಭಿವೃದ್ಧಿ ಮಾಡಿರೋದು ಅದನ್ನ ಅವರು, ಅದನ್ನೇ ನಾವು ಮಾತಾಡ್ತಿರೋದು.
ಅದೇ ವಿಷಯ ಮಾತಾಡಿದ್ರೆ ಉಳಿದು ಬಿಟ್ಟಿರೋದಲ್ಲ ನೀವು. ಹಾವು ಚೇಳು ಹಾವು ಏಣಿ ಆಟ ಮಾಡಿ ನೀವು ತಿರುಗಿಸ್ಬಿಟ್ರಿ ನೀವು.
ಇವತ್ತು ಡಿವಿಯೇಟ್ ಆಗಿದೆ, ನಾಳೆ ಮತ್ತೆ ಮತ್ತೆ ಅಭಿವೃದ್ಧಿನೇ ಮಾತಾಡೋದು.
ಅದಕ್ಕೆ ಕೇಳಿದೆ ನಾನು, ಮತ್ತೆ ತಿರುಗಿ ಬರುತ್ತಾ?
ಜನ ಬುದ್ಧಿವಂತರು, ಅವರು ಮತ್ತೆ ಅದನ್ನೇ ಮಾಡ್ತಾರೆ.
ಮನ್ಸ ಯೂ ಟರ್ನ್ ಮಾಡ್ಬೋದು, ಮನ್ಸ ಆಡಿದ್ ಮಾತು ಯೂ ಟರ್ನ್ ಆಗಲ್ಲ. ಒಂದ್ಸತಿ ಮಾತು ಬಾಯಿಂದ ಹೊರಟ ಮೇಲೆ ಹೋಯ್ತು ಅಷ್ಟೇ, ಅದು ಬಿಟ್ಟು ಬಾಣ ಆಡಿದ ಮಾತು ವಾಪಸ್ ಬರಲ್ಲ.
ನಿಖಿಲ್
ಮೋಹನ್ ಮತ್ತೆ ತರ್ತೀರೇನಪ್ಪ ನೀವು ವಾಪಸ್ ಅಭಿವೃದ್ಧಿಗೆ ತರ್ತೀರಾ?
ನಿಖಿಲ್
ನಾನು ಯಾಕೆ ಕೇಳ್ತೀನಿ ಅಂದ್ರೆ, ಇಲ್ಲಿವರೆಗೂ ಬಂದಂತ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾಗಿ ಬಂದ್ರು, ಈಗ ನೀತಿ ಸಂಹಿತೆ ಜಾರಿಯಲ್ಲಿದೆ.
ಅಲ್ಲಲ್ಲ, ಅಭಿವೃದ್ಧಿನೇ
ನೋ ಮೋರ್ ಪ್ರಧಾನಮಂತ್ರಿ. ನಾಳೆ ಬರ್ತಿದಾರಲ್ಲ ನರೇಂದ್ರ ಮೋದಿ ಅವರು, ಬಿಜೆಪಿಯ ನಾಯಕರಾಗಿ ಬರ್ತಿರುವಂತದ್ದು, ಡಿಫ್ರೆನ್ಸ್ ಇದೆ ಅಂತ.
ಅಲ್ಲ, ಅದಕ್ಕೆ ಮುಂಚೆ ಇವರು ಹಕ್ಕುಪತ್ರದ ಬಗ್ಗೆ ಮಾತಾಡಿದ್ರು. ತಹಸೀಲ್ದಾರ್ ಹಕ್ಕುಪತ್ರ ಕೊಡೋದಕ್ಕೆಲ್ಲ ಹಕ್ಕುಪತ್ರ ಈಸ್ಕೊಂಡವರು DK Shivakumar ಅಲ್ಲ, ಸಿದ್ದರಾಮಯ್ಯನವರು ಅಲ್ಲ. ಅಲ್ಲಿ ಲಂಬಾಣಿ ತಾಂಡ್ಯದವರು ಎಷ್ಟೋ ವರ್ಷಗಳಿಂದ ಇದ್ದವರು, ಪಾಪ 52,000 ಕುಟುಂಬ ಅದು.
ಅದಕ್ಕೆ ಪ್ರಧಾನಮಂತ್ರಿ ಬರ್ಬೇಕಾ ಕೊಡೋದಕ್ಕೆ?
ಇವ್ರ ಕೆಲಂತೂ ಮಾಡೋಕ್ಕಾಗಲಿಲ್ಲ, ಅದನ್ನು ಮಾಡಿದ್ದಾರೆ. ಸೊ ಅದು ನಮ್ಮ ಅಂತ್ಯೋದಯದ ಕಲ್ಪನೆ, ಅದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಅದು ತಲುಪಬೇಕು ಅನ್ನೋ ಒಂದು ವಿಚಾರ, ಅರ್ಥ ಆಯ್ತಲ್ವಾ?
ಅವ್ರು ಬರ್ಬೇಕು ಅಲ್ಲಿಂದ, ತಹಸೀಲ್ದಾರ್ ಮಾಡೋ ಕೆಲ್ಸ.
ಸೊ ಅದನ್ನು ಅವ್ರು ಆ ರೀತಿ ಮಾಡಬಾರ್ದು. ಮತ್ತು ಇಂದಿರಾ ಕ್ಯಾಂಟೀನಲ್ಲಿ 100 ಪ್ಲೇಟ್ ಸೇಲ್ ಆದರೆ 500 ಪ್ಲೇಟಿಗೆ ಬಿಲ್ ಹಾಕೊಂಡು ಲೂಟಿ ಮಾಡಿದವರು ಇವತ್ತು ಇಂದಿರಾ ಕ್ಯಾಂಟೀನ್ ಬಗ್ಗೆ ಮಾತಾಡ್ತಾರೆ. ಬಡವ್ರ ಹೆಸರಲ್ಲಿ ಅನ್ನ ಅದೇನೋ ಲೂಟಿ ಮಾಡ್ಕೊಂಡು ತಿಂದವರು ಅವ್ರು ಇವತ್ತು ಇದ್ರ ಬಗ್ಗೆ ಮಾತಾಡ್ತಾರೆ.
ಅದಕ್ಕೆ ಅವ್ರ ಅನ್ನನೇ ಕಿತ್ಕೊಂಡ್ರ ನೀವು?
ತಿರ್ಗಾ ಕೋವಿಡ್ ಸಂದರ್ಭದಲ್ಲಿ ನಿಮಗೆ ಗೊತ್ತು, ಕೇಂದ್ರ ಸರ್ಕಾರ ಆಲ್ಮೋಸ್ಟ್ ಲಾಸ್ಟ್ 3 ವರ್ಷದಿಂದ ಹತ್ತತ್ರ 80 ಕೋಟಿ ಕುಟುಂಬಗಳಿಗೆ ಉಚಿತವಾಗಿ ಅಕ್ಕಿನ ಎಷ್ಟು ರೀತಿ ಕೊಡ್ತಾ ಬರ್ತಾ ಇದೆ, ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಸ್ಟೇಟ್. ಅದು ಕರ್ನಾಟಕಕ್ಕೂ ಬರ್ತಿದೆ. ತಿರ್ಗಾ ಇವ್ರ ಆಡಳಿತ ಅವಧಿಯಲ್ಲಿ ಕೇಂದ್ರ ಸರ್ಕಾರ 29 ರೂಪಾಯಿ ಕೊಟ್ಟರೆ ಇವ್ರು 3 ರೂಪಾಯಿ ಕೊಡ್ತಾ ಇದ್ರು. ಇವ್ರು ಗೋಣಿ ಚೀಲ ಕಾಸು ಕೊಡ್ತಾ ಇದ್ರು, ಅಕ್ಕಿಗೆ ನಾವು ಕೊಡ್ತಾ ಇದ್ದಿದ್ದು. ಗೋಣಿ ಚೀಲದ ಮೇಲೆ ಮಾತ್ರ ಸಿದ್ದರಾಮಯ್ಯ ದೊಡ್ಡ ಹೆಸರು, ಅದು ಪ್ರಚಾರ ಆಗಲ್ಲಪ್ಪ ಇವರಿಗೆ. ಮೋದಿ ಅವ್ರು ಬಂದ್ಬಿಟ್ಟು ಹಕ್ಕುಪತ್ರ ಕೊಟ್ಟರೆ ಮಾತ್ರ ಪ್ರಚಾರ ಇದಕ್ಕೆ. ಗೋಣಿ ಚೀಲ ಕೊಟ್ಟರೆ ಸಿದ್ದರಾಮಯ್ಯ ತನ್ನ ಫೋಟೋ ಹಾಕೊಂಡ್ಬಿಟ್ರೆ ಅದು ಮಾತ್ರ ಇವ್ರಿಗೇನು ಪ್ರಚಾರ ಅಲ್ಲ. ಅದು ಹೌದು, ಮುಖ್ಯಮಂತ್ರಿ ಅಯ್ಯೋಯ್ಯೋ ನಾನೇ ಕೊಟ್ಟಿದ್ದು 10 kg ಅಕ್ಕಿ ಕೊಟ್ಟೆ ಅಂತ ಹೇಳ್ತಾರಲ್ಲ ಅವರು, ಅದು ಪ್ರಚಾರ ಅಲ್ಲ ಅವ್ರಿಗೆ, ಆಯ್ತಲ್ವಾ?
ಗುಜರಾತ್ ಅಲ್ಲಿ ಯಾಕಿಲ್ಲ ಅನ್ನಭಾಗ್ಯ?
ಅದು ಪ್ರಚಾರ ಇಲ್ಲ ಅಲ್ಲಿ, ಅರ್ಥ ಆಯ್ತಲ್ಲ?
ಗುಜರಾತ್ ಅಲ್ಲಿ ಬಿಜೆಪಿ ಇದೆಯಲ್ಲ, ಯಾಕಿಲ್ಲ ಅನ್ನಭಾಗ್ಯ?
ನೆಕ್ಸ್ಟ್ ಕೇಳಿ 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 ಪೂರ್ತಿ ಕೇಳಿ. ಸೊ ನೀವೇನೋ ಪ್ರಶ್ನೆ ಹೇಳಿದ್ರಿ, ನೀವು ಈಗ ಏನು ಹೇಳಿದ್ರಿ ಇದು?
ಅದನ್ನ ಆನ್ಸರ್ ಮಾಡಿ ನೋಡೋಣ.
ನಾಳೆ ಬರ್ತಿರೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಹೌದು, ಬಟ್ ಬಿಜೆಪಿ ನಾಯಕ ಕೂಡ.
ಮೋದಿ ಕೊಟ್ಟಿದ್ರೆ ಗುಜರಾತ್ಗೆ ಯಾಕೆ ಕೊಡ್ತಿಲ್ಲ ಮೋದಿ? ಕರ್ನಾಟಕದಲ್ಲಿ ಮಾತ್ರ ಯಾಕಿದೆ ಅನ್ನಭಾಗ್ಯ?
ಹಾಗಾಗಿ ಈ ವಿಷಯ ಅಭಿವೃದ್ಧಿಗೆ ವಾಪಸ್ ಬರುತ್ತೋ ಅಥವಾ ಮೋದಿ ಮೊಮೆಂಟಮ್ ನ ಬಿಲ್ಡ್ ಮಾಡೋದಕ್ಕೆ?
ಅಲ್ಲ, ಮೋದಿ ಮೊಮೆಂಟಮ್ನ ಯಾರು ಬಿಲ್ಡ್ ಮಾಡಲೇಬೇಕಾಗಿಲ್ಲ, because is the tallest leader. ಅದು ಕರ್ನಾಟಕ ಬಿಡಿ, ನಮ್ಮ ಡೊನಾಲ್ಡ್ ಟ್ರಂಪ್ ಅಂತವರು ಮ್ಯಾಡಿಸನ್ ಸ್ಕ್ವೇರ್ ಗಾರ್ಡನ್ಸ್ ಕರ್ಸ್ಕೊಳ್ತಾರೆ ಅವ್ರ ಚುನಾವಣಾ ಪ್ರಚಾರಕ್ಕೆ. ಸೊ ಮೋದಿ ಆ ರೀತಿಯ ಜನಪ್ರಿಯತೆ ಇರುವಂಥ ಒಂದು ವಿಶ್ವಗುರು, ವಿಶ್ವನಾಯಕ, ಗೊತ್ತಾಯ್ತಲ್ಲ? ಅವರು ಪ್ರಧಾನಮಂತ್ರಿಗಳು, ಅವ್ರು ಕರ್ನಾಟಕಕ್ಕೆ ಬರ್ತಾರೆ, ಬಂದೇ ಬರ್ತಾರೆ, ಆಯ್ತಲ್ಲ, ಮಾಡೇ ಮಾಡ್ತಾರೆ ಅವರು.
ರೈಟ್ ಅಲ್ಲ, ಅಲ್ಲಿಂದ ಅಲ್ಲ, of course he has the right, of course he has the right, but ನಾನು ಕೇಳೋದು
He has every right to come and ಪ್ರಚಾರ ಮಾಡೋದಕ್ಕೆಲ್ಲ ರೈಟ್ ಇದೆ, ಅವ್ರು ಮಾಡ್ತಾನೆ ಇದ್ದಾರೆ. ಅವರು
ನಾಳೆ ಪ್ರಧಾನಮಂತ್ರಿ ಇಲ್ಲಿ ಬಂದಾಗ ಪ್ರಧಾನಮಂತ್ರಿಯಾಗೆ ಮಾತಾಡ್ತಾರೋ ಅಥವಾ ಒಬ್ಬ ಬಿಜೆಪಿ ನಾಯಕನಾಗಿ ಮಾತನಾಡ್ತಾರೋ ಅಥವಾ ಎರಡಾಗಿನೂ ಮಾತಾಡ್ತಾರೋ, ಅದು ಒಂದು ಪ್ರಶ್ನೆ.
ಎರಡಾಗೂ ಮಾತಾಡ್ತಾರೆ.
ನಾಳೆಯಿಂದ ನಿಜವಾದ ಪರೀಕ್ಷೆ ಇರೋದು, ನಾಳೆಯಿಂದ ನಿಜವಾದ ಸ್ಪರ್ಧೆ ಇರೋದು ಮೋದಿ ಜನಪ್ರಿಯತೆ ವರ್ಸಸ್ ಸ್ಥಳೀಯ ವಿಷಯಗಳು.
ಎರಡು ಆಗಿ ಅವ್ರು ಕ್ಯಾಂಪೇನ್ ಮಾಡಕ್ ಆಗಲ್ಲ, ಅವ್ರ ಪ್ರಧಾನ ಮಂತ್ರಿ ಆಗಿ ಇಲ್ಲಿ ಕ್ಯಾಂಪೇನ್ ಮಾಡಕ್ ಆಗಲ್ಲ.
ಮೋದಿ ಜನಪ್ರಿಯತೆ ಕಡೆ ಬಿಜೆಪಿ ನಿಂತಿದ್ರೆ, ಸ್ಥಳೀಯ ವಿಷಯಗಳ ಕಡೆ ಕಾಂಗ್ರೆಸ್ ನಿಂತಿದೆ. ಈ ತುಲನೆಯಲ್ಲಿ ಯಾರು ತೂಕ ಜಾಸ್ತಿ ಅಂತ ನಾಳೆಯಿಂದ ನಾವು ತಕಡಿ ಹಿಡಿದು ಅಳಿತಾ ಹೋಗ್ಬೋದು. ನನ್ನ ಎಲ್ಲ ಅತಿಥಿಗಳಿಗೆ ಧನ್ಯವಾದ. ನನ್ನ ಸಮಯ ಇದ್ದಿದ್ದಷ್ಟೇ. ಇದಾಗಿತ್ತು ಇವತ್ತಿನ ಚರ್ಚೆಯ ವಿಷಯ. To the point ನೋಡ್ತೀರಿ News18 ಜಾಲ.